ನಮಸ್ತೆ, ಜೈ ಶ್ರೀರಾಮ್. ಜೂನ್ ಮಂತಿಗೆ ಬಂದಿದ್ದೀವಿ. ಜೂನ್ ಮಂತ್ ಹೇಗಿರುತ್ತೆ ಅಂತ ನೋಡೋಣ. ಈ ತಿಂಗಳಲ್ಲಿ ಯಾವ ಗ್ರಹಗಳ ಗೋಚಾರ ಆಗ್ತಿದೆ, ಹೇಗಿರುತ್ತೆ ಅನ್ನೋದು ನೋಡೋಣ. Before that, thank you for subscribing my channel and liking my videos. Okay, so June ಮಂತಲ್ಲಿ major ಗೋಚಾರ ಯಾವ್ದು ಆಗ್ತಿದೆ ಅಂದರೆ ಕುಜ. ಕುಜ ನಿಮ್ಮ ಲಗ್ನಾಧಿಪತಿ ಅಥವಾ ರಾಶಿಯಾಧಿಪತಿ ಅಂತ ಹೇಳ್ಬೋದು. ಸೊ ಕುಜ ಇಲ್ಲಿ ಬರೋದ್ರಿಂದ ಏನೇನು ಚೇಂಜಸ್ ಇರುತ್ತೆ? ಓಕೆ, ಅದಾದಮೇಲೆ ಬುಧ ಮತ್ತು ಮತ್ತು ಶುಕ್ರ ಅವರು ಕೂಡ ಸ್ಥಾನ ಬದಲಾಯಿಸ್ತಿದ್ದಾರೆ. Okay, so let's go ahead and see ಹೇಗಿರುತ್ತೆ ಚೇಂಜಸ್ ಅಂತ. ಸೊ ಈ ತಿಂಗಳು ನಿಮಗೆ ಸ್ವಲ್ಪ ಕೋಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಕೋಪ ಜಾಸ್ತಿ ಇರುತ್ತೆ. ಅದಾದ ನಂತರ ಸ್ವಲ್ಪ ಹೆಡೇಕ್ ಮತ್ತು ಹೀಟ್ ಆಗೋ ಥರ ಇರುತ್ತೆ. ಬಾಡಿ ಹೀಟ್ ಅನ್ನೋದು ಜಾಸ್ತಿ ಆಗುತ್ತೆ. ಅದಾದ ನಂತರ ಅಮ್ಮನ ಜೊತೆ ಸ್ವಲ್ಪ ಏನೋ ಕಿರಿಕಿರಿ ಮಾಡ್ಕೊಳ್ಳೋದು, ಏನೋ ಒಂದು ಕೋಪ ಬರ್ಸೋದು ಅಮ್ಮಗೆ, ಈ ಥರ ಆಗುತ್ತೆ. ನಂತರ ನೀವು ಇವರ ಜೊತೆ ಇರ್ತೀರಲ್ಲ, ಲೈಕ್ ನಿಮ್ಮ ಸೋದರ ಸಂಬಂಧಗಳು ಅಂದರೆ ಸೋದರ ಮಾವ ಅಥವಾ ಅಂಕಲ್ಸ್ ಅಂತ, ಚಿಕ್ಕಪ್ಪ ದೊಡ್ಡಪ್ಪ ಅಂತ, ಇವ್ರ ಜೊತೆ ಕೂಡ ಸ್ವಲ್ಪ ಎಲ್ಲೋ ಈಸಿಯಾಗಿರಲ್ಲ ರಿಲೇಷನ್ಶಿಪ್. ಸ್ವಲ್ಪ ರಿಲೇಟಿವ್ಸಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ. ಸೊ ಹುಷಾರಾಗಿ ಅದನ್ನು ಡೀಲ್ ಮಾಡಬೇಕು ನೀವು, ಆಯಿತಾ? ಮಾತು ಸ್ವಲ್ಪ ಕಮ್ಮಿ ಹೇಗೆ ಮಾಡಬೇಕು, ಎಲ್ಲದಕ್ಕೂ ಪರಿಹಾರ ಅಂದರೆ ಏನೋ ಒಂದು ಪರಿಹಾರ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಲ್ಲ, ಅದ್ರ ಜೊತೆಗೆ ನಾವು ಸುಧಾರಣೆ ಮಾಡ್ಕೋಬೇಕು. ಜ್ಯೋತಿಷ್ಯ ಅನ್ನೋದು ಬರೀ ಪರಿ ಪರಿಹಾರಗಳೇ ಅಲ್ಲ, it is a more li it is more like an awareness, ಅಂದರೆ ತಿಳಿವಳಿಕೆ. ಈ ಥರ ಇದೆ ಸಮಯ ಅಂದಾಗ ನಾವು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿಕೊಂಡು ಹೋಗೋದೇನೆ ಜ್ಯೋತಿಷ್ಯ. ಓಕೆ, ಅಫ್ಕೋರ್ಸ್ ದೇವರ ಸಹಾಯ ಕೂಡ ಬೇಕೇ ಬೇಕು. ಅದ್ರ ಜೊತೆಗೆ ನಾವು ಕೂಡ ಸ್ವಲ್ಪ ಚೇಂಜ್ ಆಗಬೇಕು. ನಾವು ಏನು ಚೇಂಜ್ ಆಗದೆ ದೇವರು ನಾನು ಈ ಪರಿಹಾರ ಮಾಡಿದ್ದೀನಿ ಸೊ ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಅದಾಗೋಲ್ಲ. ನಾವು ಇಂಟರ್ನಲಿ ಚೇಂಜ್ ಅನ್ನೋದು ಆಗಲೇಬೇಕು, ಆಗಲೇ ಅದಕ್ಕೆ ಒಂದು ಅರ್ಥ. ಓಕೆ, ಸೊ ಮೇಷರಾಶಿಯವರಿಗೆ ಈ ಸರಿ ದುಡ್ಡು ಕೂಡ ಚೆನ್ನಾಗಿ ಮಾಡ್ತಾರೆ. ಅದಾದ ನಂತರ ಮಿಡಲ್ ಆಫ್ ಜೂನ್ ಅಂತ ಜೂನ್ ಮಧ್ಯದಲ್ಲಿ ಅವರು ಟ್ರಾವೆಲ್ಸ್ ಕೂಡ ಇರುತ್ತೆ, ಎಲ್ಲೋ ಓಡಾಟ ಅನ್ನೋದು ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಓಕೆ, ಆ್ಯಂಡ್ ಸ್ವಲ್ಪ ಜನ ಜಾಬ್ ಚೇಂಜ್ ಮಾಡಬೇಕು ಅಂತ ಇರ್ತಾರೆ, ಅದು ಕೂಡ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ರೈಟ್, ಆ್ಯಂಡ್ ಎಜುಕೇಷನ್ ಹೇಗಿರುತ್ತೆ ಮಕ್ಕಳಿಗೆ? ಆ್ಯಂಡ್ ಪ್ರೈಮರಿ ಆ್ಯಂಡ್ ಸೆಕೆಂಡರಿ ಮಕ್ಕಳಿಗೆ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಇದು ಏನದು ಸ್ವಲ್ಪ ಹುಡುಗಾಟ ಅನ್ನೋದು ಬಿಟ್ಟರೆ they can manage well. Higher ಎಜುಕೇಷನಲ್ಲಿರೋರು like degree and P G, like no post ಗ್ರ್ಯಾಜುಯೇಷನಲ್ಲಿರೋರು it will be good. And ಕೆಲವರು ಬೇರೆ ಕ ಬೇರೆ ಸ್ಟೇಟಿಗೆ ಓದಬೇಕು ಅಂತ ಅಂದ್ಕೊಂಡಿರ್ತಾರೆ, ಲೈಕ್ ಬೇರೆ ಸ್ಟೇಟಿಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋರಿಗೆ ಅದು ಕೂಡ ಚಾನ್ಸಸ್ ಹೈ ಆಗಿರುತ್ತೆ ಈ ತಿಂಗಳು. ಓಕೆ, ಆ್ಯಂಡ್ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಇರುತ್ತೆ. ರಾಹು ಹನ್ನೆರಡನೇ ಮನೆ, like there will be expenditures also. So and ದಾಂಪತ್ಯ ಜೀವನದಲ್ಲಿ ಕೋಪ ತಾಪ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಓಕೆ, ಅದಾದ ನಂತರ ಏನಾದರೂ ಒಂದು ನೀವು ಸೀಕ್ರೆಟಿವ್ ಆ್ಯಕ್ಟಿವಿಟೀಸ್ ಅಂತೀವಲ್ಲ, ಏನೋ ಒಂದು ತುಂಬ ಮುಚ್ಚಿಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದರೆ ಈಗ ಅದು ಹೊರಗೆ ಬರುತ್ತೆ. ಓಕೆ, ಸೊ ಏನೂ ಇಲ್ಲಿಗಲ್ ಅಥವಾ ಏನೋ ಕೆಟ್ಟದಾಗಿ ಎಲ್ಲೂ ಏನೂ ಮಾಡ್ಲಿಕ್ಕೆ ಹೋಗಬೇಡಿ, because it will easily come out right ನಾವು. ಈಗಲೇ ಅಂತಲ್ಲ, ಯಾವತ್ತೂ ಮಾಡಬಾರ್ದು. ಮಾಡಿದಾಗ because ಭಗವಂತ is always watching, one or the other day it has to come out. So this is one such appropriate time to get revealed. Okay, and ಯಾರಾದರೂ ಮಕ್ಕಳು ರಿಸರ್ಚ್ ಫೀಲ್ಡಲ್ಲಿದ್ದರೆ ಅಥವಾ ಯಾರಾದರೂ ಬೇರೆ ದೊಡ್ಡವರಾದರೂ ಆಗಲಿ ರಿಸರ್ಚ್ ಫೀಲ್ಡಲ್ಲಿದ್ದರೆ it is a good time for them. Okay, fine. This is all about Mesha, that is Aries ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಸೊ ಈಗ ನೆಕ್ಸ್ಟ್ ರಾಶಿಗೆ ಹೋಗೋಣ, ಅದು ವೃಷಭ. ವೃಷಭ ರಾಶ ರಾಶಿ ಅವರಿಗೆ ಜೂನ್ ತಿಂಗಳು ಹೇಗಿರುತ್ತೆ? ಸೊ ಜೂನಲ್ಲಿ ಏನಪ್ಪ ಅಂದರೆ ಇವರಿಗೆ ಓಕೆ ಜೂನ್ ಮಂತಲ್ಲಿ ಇವರಿಗೆ ಹೆಲ್ತ್ ಅನ್ನೋದು ನೋಡ್ಕೋಬೇಕು. Okay, health is very important and also they have to take care of ಮಕ್ಕಳ ಹೆಲ್ತ್ ಕೂಡ ನೋಡ್ಕೋಬೇಕಾಗತ್ತೆ. ಓಕೆ, ಈ ತಿಂಗಳಿಗಿಂತ ನೆಕ್ಸ್ಟ್ ತಿಂಗಳು ಮಕ್ಕಳ ಹೆಲ್ತ್ ಇನ್ನೂ ಸ್ವಲ್ಪ ಜಾಗರೂಕವಾಗಿ ನೋಡ್ಕೋಬೇಕು. ಆ್ಯಂಡ್ ಆಲ್ಸೋ ಈಗ ತುಂಬ ಕ್ಯಾಲ್ಕುಲೇಷನ್ಸಲ್ಲಿ ಇರ್ತಾರೆ, ಏನು ದುಡ್ಡು ಎಲ್ಲಿ ಇನ್ವೆಸ್ಟ್ ಮಾಡೋದು, ಹೇಗೆ ಸೇವ್ ಮಾಡೋದು, ಈ ಥರ ತುಂಬ ಆಲೋಚನೆ ಇರುತ್ತೆ ಆಲ್ ಅಬೌಟ್ ಮನಿ ಪ್ಲ್ಯಾನಿಂಗ್ ಅನ್ನೋದು. ಸೊ ಈ ತಿಂಗಳು ತುಂಬ ಪ್ಲ್ಯಾನಿಂಗ್ ಮಾಡ್ತೀರಾ, ತುಂಬ ಪ್ಲ್ಯಾನ್ ಮಾಡಿ ಸಾರ್ಟ್ ಔಟ್ ಮಾಡಿ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆಯದು ಅಂತ ಪ್ಲ್ಯಾನ್ ಮಾಡಿ you will be able to make it very well. And ನಿಮ್ಮ ಮಾತುಗಳು ಅಷ್ಟೇ ತುಂಬ ಜನ ಕೇಳ್ತಾರೆ, ಆ್ಯಂಡ್ ಕೇಳಿ ಅದಕ್ಕೆ ಗಮನ ಕೊಟ್ಟು ಚೆನ್ನಾಗಿ ಅಳವಡಿಸ್ಕೋತಾರೆ. Okay, it's a good time for that. And career ಹೇಗಿರುತ್ತೆ ಅಂದರೆ ಕರಿಯರ್ ಕೂಡ ಹೈ ಗ್ರೋತ್ ಅನ್ನೋದು ಆಗಬೇಕು. ಆ್ಯಂಡ್ it's ಚೆನ್ನಾಗಿರತ್ತೆ. ಓಕೆ, ಆ್ಯಂಡ್ ಕೆಲವರು ಡಿಸ್ಟೆನ್ಸ್ ಟ್ರಾವೆಲ್ಸ್ ಇರುತ್ತೆ, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಸ್, ಅದು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಆ್ಯಂಡ್ ಈಟಿಂಗ್ ಹ್ಯಾಬಿಟ್ ಸ್ವಲ್ಪ ಎಲ್ಲೋ ಕಂಟ್ರೋಲ್ ಮಾಡಿದ್ರೆ ಒಳ್ಳೆಯದು. ಓಕೆ, ಆ್ಯಂಡ್ ನೀವು ಕೂಡ ಅಷ್ಟೇ ಸ್ಪೌಸ್ ಜೊತೆ ಸ್ವಲ್ಪ ಹುಷಾರಾಗಿ, ಸ್ಪೌಸ್ ಅಂದರೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸ್ವಲ್ಪ ಕೋಪ ತಾಪ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಕೋಪ ಆ್ಯಸ್ ವೆಲ್ ಆಸ್ ಪ್ಯಾಷನ್ ಕೂಡ ಜಾಸ್ತಿ ಆಗುತ್ತೆ. So handle with care. So this is all about ವೃಷಭ ರಾಶಿ. ನಾವು let's go to ಮಿಥುನ ರಾಶಿ. ಮಿಥುನ ರಾಶಿಯವರು ಎಲ್ಲ ಯಾವಾಗಲೂ ಸ್ಟಕ್ ಆಗಿದೆ ಕೆಲಸ, ಕೆಲಸ ಮುಂದಕ್ಕೆ ಹೋಗ್ತಿಲ್ಲ, ಇದೇ ಇತ್ತು. ಈಗ ಈ ತಿಂಗಳು ಹೇಗೆ ಇರುತ್ತೆ ಅಂತ ನೋಡೋಣ. ಸೊ ಈ ತಿಂಗಳು ಮೇಜರ್ಲಿ ಅವರು ಸ್ಟಕ್ ಕೆಲಸಗಳಿರುತ್ತಲ್ಲ, ಏನೋ ಒಂದು ಅಡ್ಡಿಗಳು ಬರ್ತಿದೆ, ಕೆಲಸನೇ ಮುಂದುವರಿತಿಲ್ಲ ಅಂತ ಅಂಥದ್ದು ಈಗ ಮುಂದಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಆಲ್ಸೋ ತುಂಬ ದಿನದಿಂದ ಎಲ್ಲೂ ಬರ್ತಾ ಇಲ್ಲಲ್ಲ ದುಡ್ಡು ಅಂತ ಅನಿಸ್ತಿರುತ್ತಲ್ಲ, ಅದು ಕೂಡ ಎಲ್ಲೂ ಒಂದು ಸ್ವಲ್ಪ ಆದರೂ ಸ್ವಲ್ಪ ಕ ಸ್ವಲ್ಪ ಆದರೂ ಏನೋ ಒಂದು ಸೈನ್ ಬರುತ್ತೆ ನಿಮ್ಗೆ, ಓಕೆ ಬರಬಹುದೇನೋ ಬರುತ್ತೇನೋ ಅನ್ನೋ ಒಂದು ಸೈನ್ ಬರುತ್ತೆ ನೇಚರಿಂದ. ಓಕೆ, ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಎಕ್ಸ್ಪೆಂಡಿಚರ್ ಅನ್ನೋದು ಚುಮ್ ತುಂಬ ಜಾಸ್ತಿ ಇದೆ. ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ನೀವು ದೇವಸ್ಥಾನದಲ್ಲಿ ಏನಾದರೂ ಒಂದು ದಾನ ಮಾಡ್ತಾಯಿರಿ, ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಎಕ್ಸ್ಪೆಂಡಿಚರ್ ಅನ್ನೋದು. ಓಕೆ, ಆ್ಯಂಡ್ ನಿಮಗೆ ಆಲ್ರೆಡಿ ಹೆಲ್ತ್ ಎಲ್ಲ ಸ್ವಲ್ಪ ಅಪ್ಸೆಟ್ ಆಗಿದ್ದರೆ ಈ ತಿಂಗಳು ಮಧ್ಯದ ಜೂನಿಂದ, ಅಂದರೆ ಜೂನ್ ಹದಿನೈದು ಮೇಲಿಂದ ಹೆಲ್ತ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ತುಂಬ ಹುಷಾರಿಲ್ದಿರೋರಿಗೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋ ಒಂದು ವೇ ಅನ್ನೋದು ಸಿಗುತ್ತೆ, ಒಂದು ದಾರಿ ಸಿಗುತ್ತೆ. ಓಕೆ, ಆ್ಯಂಡ್ ಎಸ್, ಕೋಪ ಜಾಸ್ತಿ ಇರುತ್ತೆ, ಹೆಡೇಕ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ಈ ತಿಂಗಳು. ಓಕೆ, ಆ್ಯಂಡ್ ಎಜುಕೇಷನ್ ಹೇಗಿರುತ್ತೆ ಅಪ್ಪ ಮಕ್ಕಳದು ಅಂದರೆ, ಎಜುಕೇಷನ್ ಕೂಡ ಚೆನ್ನಾಗಿರುತ್ತೆ. ಓದಬೇಕು ಅನ್ನೋ ಕುತೂಹಲ, ಓದಬೇಕು ಅನ್ನೋ ಪ್ರೋತ್ಸಾಹ ಎಲ್ಲ ಅವರಿಗೆ ಸ್ವಯಂ ತಂತಾನೆಯಾಗೆ ಬಂದಿರುತ್ತೆ. ಓಕೆ, ಆ್ಯಂಡ್ ಮಕ್ಕಳನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಏಳೋದು ಬೀಳೋದು ಸ್ವಲ್ಪ ಜಾಸ್ತಿ ಆಗಬಹುದು, ಅಥವಾ ಅವರು ಸಮಥಿಂಗ್ ನ್ಯೂ, ಅವರ ಲೈಫಲ್ಲಿ ಏನೋ ಒಂದು ನ್ಯೂ ಆಗಿ ಸ್ಟಾರ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. It could be school opening, college opening, ಅವೆಲ್ಲ ನ್ಯೂನೇ ಇರುತ್ತೆ. ಬಟ್ ಅಪಾರ್ಟ್ ಫ್ರಮ್ that ಸ್ವಲ್ಪ ಕುಜದೃಷ್ಟಿ ಬೀಳೋದ್ರಿಂದ ಬೀಳೋದು ಏಳೋದು, ಚಿಕ್ಕ ಚಿಕ್ಕ ಮಕ್ಕಳಾದರೆ ಸ್ವಲ್ಪ ಬೀಳೋದು ಏಳೋದು ಜಾಸ್ತಿ ಆಗಬಹುದು. ಸೊ ಅದನ್ನು ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಓಕೆ, ಸರಿ, this is all about Mithuna. Okay, ಇವತ್ತು ಈ ಇದರಲ್ಲಿ ಮೇಷ, ವೃಷಭ, ಮಿಥುನ ಮೂರು ರಾಶಿಗಳನ್ನ ಮಾಡಿದ್ದೇವೆ. ನೆಕ್ಸ್ಟ್ ಇನ್ನೊಂದು ಪೋಸ್ಟಲ್ಲಿ ಮತ್ತಿನ್ನೊಂದು ಮೂರು ರಾಶಿ ಕೇಳೋಣ. Okay, thank you so much. Jai Shriram. Take care.